ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಪಿತೃಗಣಾಯ ವಿದ್ಮಹೇ ಜಗದ್ಧಾರಿಣಿ ಧೀಮಹಿ ತನ್ನೋ ಪಿತ್ರೋ ಪ್ರಚೋದಯಾತ್. ವೀಕ್ಷಕರೇ ನಮಸ್ಕಾರ. ನೀವೆಲ್ಲ ಪಿತೃಪಕ್ಷವನ್ನು ಆಚರಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಪಿತೃಗಳು ಅಂದರೆ ಯಾರು, ಪಿತೃಲೋಕ ಅಂದರೆ ಏನು, ನಮ್ಮ ಪೂರ್ವಜರು ಅಂದರೆ ಸತ್ತವರು ಎಲ್ಲರೂ ಆ ಲೋಕದಲ್ಲೇ ಇರ್ತಾರಾ, ನಾವಿಲ್ಲಿ ಹಾಕಿದಂತಹ ಪಿಂಡ ಅಥವಾ ನೀಡಿದಂತಹ ಆಹಾರ, ಬಟ್ಟೆ, ನೀರು ಇದೆಲ್ಲ ಅವ್ರಿಗೆ ತಲುಪುತ್ತಾ, ಹೀಗೆಲ್ಲ ಅನೇಕ ಪ್ರಶ್ನೆಗಳು ಉದ್ಭವಿಸೋದು ಸಹಜ. ನೋಡಿ, ಪುನರ್ಜನ್ಮದಲ್ಲಿ ಯಾರ್ಯಾರಿಗೆ ನಂಬಿಕೆ ಇದೆಯೋ ಅವರೆಲ್ಲ ಇಂತಹ ಬಹುತೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡ್ತಿರ್ತಾರೆ, ಮಾಡಿದ್ದಾರೆ. ಅಜ್ಜಿ ತಾತನೊಂದಿಗೆ ಬೆಳೆದ ಮಕ್ಕಳಿಗೆ ಖಂಡಿತ ಪಿತೃದೇವತೆಗಳ ಬಗ್ಗೆ ಕೂಡ ಪುಟ್ಟ ಪುಟ್ಟ ಕಥೆಯನ್ನು ಕೇಳಿ ಗೊತ್ತಿರತ್ತೆ. ಹಾಗಾದರೆ ಯಾರಿಗೆ ಈ ಬಗ್ಗೆ ತಿಳಿದಿಲ್ವೋ ಅಥವಾ ಮರ್ತಿದ್ದಾರೋ ಅಂಥವ್ರಿಗೆ ಈ ವಿಡಿಯೋ ನಿಜವಾಗ್ಲೂ ಉಪಯೋಗ ಆಗುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ನೋಡಿ, ಪಿತೃಗಳು ಭೂಮಿಗೆ ಬರ್ತಾರೆ. ಅವರು ಯಾವ ರೂಪದಲ್ಲಾದರೂ ಬರಬಹುದು ಅಥವಾ ಅದೃಶ್ಯ ರೂಪದಲ್ಲಿದ್ದು ಬ್ರಾಹ್ಮಣರ ಮುಖೇನ ನೀವು ನೀಡಿದ್ದನ್ನು ಸ್ವೀಕರಿಸಬಹುದು. ಅನಾಥರಿಗೆ, ಅರ್ಹರಿಗೆ ನೀವು ನೀಡಿದ ದಾನದಿಂದ ಹರ್ಷಗೊಂಡು ನಿಮ್ಮ ಪೂರ್ವಜರಿಗೂ ಪಿತೃಲೋಕದಲ್ಲಿ ಅಥವಾ ಅವರು ಇರ್ತಕ್ಕಂತಹ ಲೋಕದಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಳ್ಳಲು ಉತ್ ಅವರು ತಿಂತಕ್ಕಂತಹ, ಅವರು ಸೇವಿಸ್ತಕ್ಕಂತಹ ಆಹಾರವನ್ನು ನೀಡ್ತಕ್ಕಂಥವರು ಪಿತೃದೇವತೆಗಳು. ಈ ಪಿತೃದೇವತೆಗಳು ಚತುರ್ಮುಖ ಬ್ರಹ್ಮದೇವನ ಮೊಮ್ಮಕ್ಕಳು ಅಂತ ಹೇಳಲಾಗತ್ತೆ. ಒಮ್ಮೆ ಬ್ರಹ್ಮದೇವರ ಮಕ್ಕಳು ದೇವರ ಸ್ಮರಣೆಯನ್ನು ಬಿಟ್ಟು ಸ್ವಾರ್ಥಪರ ಚಿಂತನೆಯಲ್ಲಿ ತೊಡಗಿದ್ರಂತೆ. ಆಗ ಕೋಪಗೊಂಡಂತಹ ಬ್ರಹ್ಮ ತನ್ನ ಮಕ್ಕಳನ್ನೇ ಶಪಿಸಿಬಿಡ್ತಾನೆ. ಪರಮಾತ್ಮನ ಸ್ಮರಣೆ, ನಾಮ ಸಂಕೀರ್ತನೆ ಮಾಡಲಿ ಅಂತಲೇ ನಿಮ್ಮನ್ನು ಸೃಷ್ಟಿ ಮಾಡಿದ್ದು, ಆದರೆ ನೀವು ಅದನ್ನೇ ಮರ್ತ್ಬಿಟ್ರಲ್ಲ, ನಿಮ್ಮ ಜ್ಞಾನ ನಾಶ ಆಗಲಿ ಅಂತ ಶಪಿಸಿಬಿಡ್ತಾನೆ. ಶಾಪಗ್ರಸ್ತರಾದಂತಹ ಬ್ರಹ್ಮನ ಮಕ್ಕಳು ಪಶ್ಚಾತ್ತಾಪಗೊಂಡು ಮತ್ತೆ ಜ್ಞಾನಭಿಕ್ಷೆಯನ್ನು ಬ್ರಹ್ಮನ ಬಳಿ ಬೇಡ್ತಾರೆ. ಆಗ ಬ್ರಹ್ಮ ಹೇಳ್ತಾನೆ, ನೋಡಿ, ನಿಮ್ಮ ಮಕ್ಕಳು ಈಗ ಜ್ಞಾನಿಗಳಾಗಿದ್ದಾರೆ, ಅವರಿಂದಾನೇ ನೀವು ಮತ್ತೆ ಜ್ಞಾನವನ್ನು ಸಂಪಾದಿಸ್ಕೊಳ್ಳಿ ಅಂತ ಸಲಹೆಯನ್ನು ನೀಡ್ತಾನೆ. ಆಗ ಬ್ರಹ್ಮನ ಮೊಮ್ಮಕ್ಕಳು ತಮ್ಮ ತಂದೆಯಂದ್ರಿಗೆ ಜ್ಞಾನವನ್ನು ನೀಡಿ ಕಳಿಸ್ಕೊಡ್ಬೇಕಾದ್ರೆ, ಮಕ್ಕಳೇ ಹೋಗಿ ಬನ್ನಿ, ನಿಮಗೆ ಜ್ಞಾನ ಸಂಪಾದನೆ ಆಗಿದೆ ಅಂತಾರೆ. ಆಗ ಇದೇನಿದು, ಜ್ಞಾನವನ್ನು ಕೊಟ್ಟರು ನಿಜ, ಹಾಗಂದ ಮಾತ್ರಕ್ಕೆ ನಮ್ಮ ಮಕ್ಕಳು ನಮ್ಮನ್ನು ತಂದೆ ಅಂತ ಕರೀದಲೆ ಮಕ್ಕಳೇ ಅಂತಿದ್ದಾರಲ್ಲ ಅಂತ ತುಂಬಾ ಬೇಜಾರು ಮಾಡಿಕೊಂಡು ಬ್ರಹ್ಮನ ಬಳಿ ತಮ್ಮ ಸಂಕಟವನ್ನು ತೋಡ್ಕೊಳ್ತಾರೆ.
ಸರಿ, ಇದಕ್ಕೆ ಬ್ರಹ್ಮ ಹೇಳ್ತಾನೆ, ಅವರು ಯಾವ ಅರ್ಥದಲ್ಲಿ ನಿಮ್ಮನ್ನು ಮಕ್ಕಳು ಅಂತ ಅಂದಿದ್ದಾರೆ ಗೊತ್ತಾ? ನೋಡಿ, ನೀವು ದೇಹವನ್ನು ನೀಡುವ ಮೂಲಕ ಅವರಿಗೆ ತಂದೆ ಆದರೆ ಜ್ಞಾನವನ್ನು ನೀಡಿ ಅವರು ನಿಮಗೆ ತಂದೆಯಾಗಿದ್ದಾರೆ. ಅಂದರೆ ಯಾವಾಗ ಜ್ಞಾನಭಿಕ್ಷೆಯನ್ನು ಅವರು ನಿಮಗೆ ಕೊಟ್ಟರು ಆ ಕ್ಷಣದಲ್ಲಿ ಅವರು ತಂದೆ ಮಕ್ಕಳು ಅನ್ನೋ ಭೇದವನ್ನು ಮರೆತು, ಅಂದರೆ ಆ ಒಂದು ಕ್ಷಣದಲ್ಲಿ ಅವರು ನಿಮ್ಮನ್ನು ಕೇವಲ ಜ್ಞಾನವನ್ನು ಸ್ವೀಕರಿಸಿದವರು ಅಂತ ತಿಳ್ಕೊಂಡು ಹೋಗಿ ಬನ್ನಿ ಮಕ್ಕಳೇ ಅಂತ ಹೇಳಿದ್ದಾರೆ ಅಷ್ಟೆ. ಅದು ಅಲ್ಲದೆ ದೇಹ ಕೊಟ್ಟವನೊಬ್ಬ ತಂದೆ ಆದರೆ ಜ್ಞಾನ ಕೊಟ್ಟವನಿಗೂ ಕೂಡ ತಂದೆಯ ಸ್ಥಾನ ಸಿಗುತ್ತೆ. ಇನ್ನು ಹಿರಿಯಣ್ಣನಿಗೂ ಕೂಡ ತಂದೆಯ ಸ್ಥಾನ ಇದೆ. ಮತ್ತು ತಂದೆಯನ್ನು ಕಳ್ಕೊಂಡಂಥವ್ರಿಗೆ ಯಾರು ಉಪನಯನ ಮಾಡ್ತಾರೋ ಅವರೂ ಕೂಡ ತಂದೆ ಆಗ್ತಾರೆ. ಮತ್ತು ಅನ್ನ ಹಾಕಿ ಸಾಕ್ತಕ್ಕಂಥವರು ಕೂಡ ತಂದೆಯ ಸ್ಥಾನವನ್ನು ತುಂಬ್ತಾರೆ. ಈ ಎಲ್ಲ ಲೆಕ್ಕದಲ್ಲಿ ನೋಡೋದಾದರೆ ನಿಮ್ಮ ಮಕ್ಕಳು ನಿಮಗೆ ಜ್ಞಾನವನ್ನು ನೀಡಿ ಆ ಮೂಲಕ ತಂದೆಯಾಗಿ ನಿಮ್ಮನ್ನು ಮಕ್ಕಳೇ ಅಂದಿದ್ದಾರೆ. ದೇವತೆಗಳಾಗಿರ್ತಕ್ಕಂತಹ ಅವರು ನಿಮ್ಮನ್ನು ಮಕ್ಕಳೇ ಅಂತ ಕರೆದು ಪಿತೃಗಳಾದ್ದರಿಂದ ಇನ್ಮುಂದೆ ಅವರು ಪಿತೃದೇವತೆಗಳು ಅಂತಲೇ ಪ್ರಸಿದ್ಧರಾಗಿ ಕರೆಸ್ಕೊಳ್ತಾರೆ ಅಂತ ಹೇಳಿ ಬ್ರಹ್ಮ ಸಮಾಧಾನವನ್ನು ಹೇಳ್ತಾನೆ. ಹಾಗಾದರೆ ಈ ಪಿತೃದೇವತೆಗಳು ಏನು ಕೆಲಸ ಮಾಡ್ತಾರೆ? ಈ ಪಿತೃದೇವತೆಗಳಿಗೆ ಬ್ರಹ್ಮ ವಹಿಸಿರೋ ಕೆಲಸ ಏನಪ್ಪ ಅಂದರೆ, ಭೂಲೋಕದಲ್ಲಿ ಯಾರೆಲ್ಲ ಮರಣವನ್ನು ಅಪ್ತಾರೋ ಆ ಅದರ ಬಳಿಕ ಅವರ ಮಕ್ಕಳು ಅವರಿಗೆ ಶ್ರಾದ್ದ ಕಾರ್ಯವನ್ನು ಮಾಡಬೇಕಲ್ವಾ? ಆ ಸಂದರ್ಭದಲ್ಲಿ ಈ ಪಿತೃದೇವತೆಗಳು ಉಪಸ್ಥಿತರಿದ್ದು ಮೊದಲ ಪೂಜೆಯನ್ನು ಸ್ವೀಕರಿಸಬೇಕು. ಅಂದರೆ ಶ್ರಾದ್ದ ಮಾಡ್ತಕ್ಕಂಥವ್ರು ಮೊದಲಿಗೆ ಪಿತೃದೇವತೆಗಳನ್ನು ಆವಾಹನೆ ಮಾಡಿ ಅವರಿಗೆ ಪೂಜೆ ಮಾಡ್ತಾರೆ. ಆ ನಂತರ ಯಾರ ಶ್ರಾದ್ದವನ್ನು ಮಾಡಬೇಕಾಗಿದೆಯೋ ಅವರ ಗೋತ್ರ ಇತ್ಯಾದಿಗಳನ್ನು ಹೇಳಿ ಪಿಂಡವನ್ನು ಇಡಬೇಕು. ಆಗ ಪಿತೃದೇವತೆಗಳು ಅಲ್ಲಿದ್ದು ಹೆಸರು, ಗೋತ್ರ ಇತ್ಯಾದಿ ವಿವರಗಳನ್ನು ತಿಳ್ಕೊಂಡು ಸತ್ತಂಥವರು, ಅಂದರೆ ಇವರು ಯಾರ ಹೆಸರಲ್ಲಿ ಶ್ರಾದ್ದವನ್ನು ಮಾಡಿದ್ರೋ ಆ ವ್ಯಕ್ತಿ ಈಗ ಯಾವ ಲೋಕದಲ್ಲಿದ್ದಾರೆ, ಸ್ವರ್ಗದಲ್ಲಿದ್ದಾರಾ, ನರಕದಲ್ಲಿದ್ದಾರಾ, ಅಥವಾ ಭೂಲೋಕದಲ್ಲಿಯೇ ಯಾವ ಜನ್ಮದಲ್ಲಿ ಹುಟ್ಟಿರ್ತಾರೆ, ಅಲ್ಲಿಗೆ ಇವರು ನೀಡಿದ ಆಹಾರವನ್ನು ತಲುಪಿಸ್ತಕ್ಕಂತಹ ಕೆಲಸವನ್ನು ಪಿತೃದೇವತೆಗಳು ಮಾಡ್ತಾರೆ. ಗೊತ್ತಾಯ್ತಲ್ವಾ? ನೀವು ಯಾರ್ಯಾರ ಹೆಸರನ್ನು ಹೇಳಿ ಪಿಂಡ ತರ್ಪಣ ನೀಡ್ತೀರೋ ಅವರಿಗೆ ಆಹಾರ ನೀರು ತಲುಪಿಸುವ ವ್ಯವಸ್ಥೆಯನ್ನು ಪಿತೃದೇವತೆಗಳು ಮಾಡ್ತಾರೆ. ಈಗ ನಿಮಗಿನ್ನೂ ಚೆನ್ನಾಗಿ ಅರ್ಥವಾಗಿರುತ್ತೆ ಅಲ್ವಾ? ನೋಡಿ, ನಿಮಗೂ ಸಹ ಹಿಂದಿನ ಜನ್ಮದ ನಿಮ್ಮ ಮಕ್ಕಳು ಪಿಂಡವನ್ನಿಟ್ಟು ತರ್ಪಣವನ್ನು ಬಿಟ್ಟರೆ ಈ ಜನ್ಮದಲ್ಲಿ ನಿಮಗೂ ಸಹ ಆಹಾರ, ನೀರು, ಬಟ್ಟೆಗೆ ಒಳ್ಳೆಯ ವ್ಯವಸ್ಥೆ ಆಗುತ್ತೆ. ಮತ್ತು ಯಾವತ್ತು ಅವರು ಪಿಂಡ ಪ್ರದಾನ ಮಾಡ್ತಾರೋ ಅವತ್ತು ನಿಮಗೆ ಇಲ್ಲಿ ಒಳ್ಳೆ ಭೂರಿ ಭೋಜನ ಆಗಿರುತ್ತೆ, ಅಥವಾ ಅವ್ರು ಏನು ನೀಡ್ತಾರೋ ಆಹಾರ ಅದು ನಿಮಗೆ ಇಲ್ಲಿ ಸಿಕ್ಕಿರುತ್ತೆ. ಹೀಗಾಗಿ ನಾವೇನು ಕೊಡ್ತೀವೋ ಅದು ನಮಗೆ ಯಾರ ಮೂಲಕವಾದರೂ ಮರಳಿ ಬರುತ್ತೆ. ನಮಗೆ ತಲುಪಿಸುವ ಈ ಕೆಲಸವನ್ನು ಪಿತೃದೇವತೆಗಳು ಮಾಡ್ತಾರೆ ಅಂತ ನಾವು ತಿಳ್ಕೊಂಡ್ವಿ.
ಹಾಗಾದರೆ ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ, ಏನಂದರೆ ನಾವು ಇಲ್ಲಿ ಪಿಂಡ ಪ್ರದಾನ ಮಾಡುವಾಗ ಅಥವಾ ದಾನ ಮಾಡುವಾಗ ಯಾವುದೋ ರೀತಿಯ ಆಹಾರವನ್ನು ನೀಡ್ತೀವಿ, ಆಹಾರ ಧಾನ್ಯಗಳನ್ನು ನೀಡ್ತೀವಿ, ಹಣ್ಣು ನೀಡ್ಬೋದು, ನೀರು ನೀಡ್ಬೋದು, ಹೀಗೆಲ್ಲ ಇರುತ್ತೆ. ಅದೇ ಡೈರೆಕ್ಟಾಗಿ ಹೋಗಿ ನಾವು ಯಾರ ಹೆಸರು ಹೇಳ್ತೀವೋ ಅವರು ತಲುಪಿಬಿಡುತ್ತಾ ಅಂತ ಪ್ರಶ್ನೆ ಬರುತ್ತಲ್ವಾ? ಹಾಗಲ್ಲ ನೋಡಿ, ಶ್ರಾದ್ದದ ವೇಳೆ ಮೊದಲ ಪೂಜೆಯನ್ನು ಸ್ವೀಕರಿಸ್ತಕ್ಕಂತಹ ಪಿತೃದೇವತೆಗಳು ಪಿಂಡ ಇಟ್ಟು ತರ್ಪಣ ಬಿಡೋವರೆಗೂ ಅಲ್ಲೇ ಇದ್ದು ಆನಂತರ ಹೊರಡ್ತಾರೆ. ಹಾಗೂ ನೀವು ನೀಡಿದ ಆಹಾರವನ್ನು, ಅಂದರೆ ಯಾರ ಹೆಸರಲ್ಲಿ ಶ್ರಾದ್ದ ನಡೆದಿದೆಯೋ ಆ ವ್ಯಕ್ತಿಗೆ ತಲುಪಿಸ್ತಾರೆ. ಆ ವ್ಯಕ್ತಿ ಪಶು ಆಗಿದ್ದರೆ ಅವರಿಗೆ ನೀವು ನೀಡಿದಂತಹ ಆಹಾರವನ್ನು ಪಶು ಆಹಾರವನ್ನಾಗಿ ಪರಿವರ್ತಿಸಿ ತಲುಪಿಸ್ತಾರೆ. ಹಾಗೆಯೇ ಪಕ್ಷಿಯಾಗಿದ್ದರೆ ಅವರಿಗೆ ಆಹಾರ ಧಾನ್ಯಗಳು ತಲುಪತ್ತೆ. ಸೊ ಮಾಂಸ ತಿನ್ನೋರಾಗಿದ್ದರೆ ಅವರಿಗೆ ಮಾಂಸ ರೂಪದಲ್ಲಿ ಆಹಾರವನ್ನು ತಲುಪಿಸ್ತಾರೆ. ಮತ್ತು ದೇವತೆಗಳಾಗಿದ್ದರೆ ತುಪ್ಪವನ್ನಾಗಿ ಪರಿವರ್ತಿಸಿ ನೀಡ್ತಾರೆ ಅನ್ನೋ ನಂಬಿಕೆ ಇದೆ. ಈ ಪಿತೃದೇವತೆಗಳಲ್ಲಿ ಏಳು ಗಣಗಳಿವೆ. ವೈರಾಜರು, ಅಗ್ನಿಶ್ವಾತರು, ಬಹಿರ್ಷದರು ಅಂತ ಇದ್ದು ಈ ಮೂರು ಗಣಗಳನ್ನು ದೇವತೆಗಳು ಆರಾಧಿಸ್ತಾರೆ. ಇನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ಶ್ರಾದ್ದ ಮಾಡುವಾಗ ಸುಕಾಲರು, ಅಂಗೀರಸರು, ಮತ್ತು ಸುಸ್ವಧರು, ಮತ್ತು ಸೋಮಪ, ಈ ಹೀಗೆ ಈ ನಾಲ್ಕು ಗಣಗಳನ್ನು ನಾವು ಭೂಲೋಕದಲ್ಲಿ ಶ್ರಾದ್ದವನ್ನು ಮಾಡುವಾಗ ಆಹ್ವಾನ ಮಾಡಿ ಪಿತೃದೇವತೆಗಳನ್ನ ಪೂಜಿಸ್ತೀವಿ. ಸುಕಾಲರನ್ನು ಬ್ರಾಹ್ಮಣರು ಶ್ರಾದ್ದ ಮಾಡುವಾಗ ಆಹ್ವಾನ ಮಾಡಿ ಪೂಜೆ ಮಾಡ್ತಾರೆ. ಅಂಗೀರಸರನ್ನು ಕ್ಷತ್ರಿಯರು ಆಹ್ವಾನಿಸ್ತಾರೆ. ಮತ್ತು ವೈಶ್ಯರು ಸುಸ್ವಧರನ್ನು ಆವಾಹನೆ ಮಾಡಿ ಶ್ರಾದ್ದ ಮಾಡಿದರೆ ಸೋಮಪರನ್ನು ಶೂದ್ರ ವರ್ಣದವರು ಪೂಜಿಸಿ ಶ್ರಾದ್ದವನ್ನು ಮಾಡ್ತಾರೆ. ಪುರಾಣಗಳಲ್ಲಿ ಈ ಕುರಿತು ನೀವು ಮತ್ತಷ್ಟು ವಿವರಣೆಗಳನ್ನು ಓದಿ ತಿಳ್ಕೊಳ್ಬಹುದಾಗಿರುತ್ತೆ. ಇನ್ನು ಶ್ರಾದ್ದವನ್ನು ಯಾಕೆ ಮಾಡ್ತೀವಿ, ಎಡೆ ಇಡೋದು, ಬಟ್ಟೆ ಇಡೋದು ಯಾಕೆ ಅಂತೆಲ್ಲ ನೀವು ಈಗ ತಕ್ಕ ಮಟ್ಟಿಗೆ ತಿಳ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಹೀಗಾಗಿ ತಿಳ್ಕೊಂಡು ಆ ಕಾರ್ಯವನ್ನು ಮಾಡೋದ್ರಿಂದ ಶ್ರದ್ಧೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹೀಗಾಗಿ ಎಲ್ಲರೂ ಶ್ರಾದ್ದವನ್ನು ಮಾಡಿ ಪಿತೃದೇವತೆಗಳಿಂದ ಆಶೀರ್ವಾದನ ಪಡ್ಕೊಳ್ಳಿ, ಶುಭವನ್ನು ನೋಡಿ, ಅಡೆತಡೆಗಳು ನಿವಾರಣೆಯಾಗಿ ನಿಮ್ಮೆಲ್ಲ ಕಾರ್ಯಗಳು ಯಶಸ್ವಿ ಆಗಲಿ, ಕೈಗೂಡಲಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು.